ಹಾಯ್ ಗೈಸ್, ಎಲ್ಲ ನಮಸ್ಕಾರ. ನೀವು ನೋಡ್ತಿದ್ರೆ ವೇರೆ ಸೌತ್ನ ವಿಷಯ ಬಂದು ಬ್ರೋಗೌಡ ಅವರ ನಿಶ್ಚಿತಾರ್ಥದ ಬಗ್ಗೆ ಮಾತಾಡೋದ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸೊ ಏನಪ್ಪ ವಿಷಯ ಅಂದರೆ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ನಟ ಆಗಿರೋ ಬ್ರೋಗೌಡ ಅವರ ನಿಶ್ಚಿತಾರ್ಥ ಆಗಿದೆ ಗೈಸ್. ಸೊ ನೀವು ತಮ್ಲೆನಲ್ಲಿ ನೋಡಿರ್ಬೋದು. ಸೊ ಹುಡುಗಿ ಹೆಸರು ಏನಪ್ಪ ಅಂದರೆ ಮೇಘನಾ ಅಂತ ಗೈಸ್ ಹುಡುಗಿ ಹೆಸರು. ಸೊ ಇವರಿಬ್ಬರು ಒಳ್ಳೆ ಜೋಡಿ ಅಂತ ನನ್ನ ಭಾವಿಸ್ತೀನಿ. ಸೊ ಇವರಿಬ್ರದ್ದು ಎಂಗೇಜ್ಮೆಂಟ್ ಆಗಿದೆ. ಬ್ರೋಗೌಡ ಅವರು ತುಂಬ ಫೇಮಸ್ ಆಗಿದ್ರು. ಬಿಗ್ ಬಾಸಿಗೆ ಬಂದು ತುಂಬ ಸೀರಿಯಲ್ ಕೂಡ ಮಾಡಿದ್ದಾರೆ. ಸೊ ಇವಾಗ ಪ್ರೆಸೆಂಟಾಗಿ ಬರ್ತಾ ಇರೋ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಲು ನೀವು ನೋಡ್ತಾ ಇರ್ಬೋದು. ಸೊ ಅದರಲ್ಲಿ ಇವರು ಆ್ಯಕ್ಟ್ ಮಾಡಿದ್ದಾರೆ. ಸೊ ಇವರ ಎಂಗೇಜ್ಮೆಂಟು ನಡೆದೋಗಿದೆ. ಸೊ ಮೇಘನ ಯಾರು ಅಂತ ನಿಮಗೆ ನಾನು ತಿಳಿಸ್ಕೊಡ್ಬೇಕು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತು ಅವ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ಕಮೆಂಟು ಬಂದರೆ ನಾನು ಮಾತ್ರ ವೀಡಿಯೋ ಮಾಡೋದು. ಸೊ ಕಮೆಂಟ್ ಮಾಡಿ. ಸೊ ಅವ್ರ ಬಗ್ಗೆನೂ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಈ ವಿಡಿಯೋದ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಯಾರೂ ಮಾಡ್ಕೊಳ್ಳೋದೇ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.